ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ. ಶೆಲ್ ಬಂಕ್ನಲ್ಲಿ ಪೆಟ್ರೋಲ್ ಮತ್ತು ಡೀಸೆಲ್ ಇದೀಗ ಮಾರ್ಕೆಟ್ ದರದಲ್ಲಿ ಪಡೆಯಲು ಮನವಿ. ಚಿಂತಾಮಣಿ ನಗರ ಮತ್ತು ತಾಲೂಕಿನ ಎಲ್ಲ ಗ್ರಾಹಕರಿಗೆ ಸಂತಸದ ಸುದ್ದಿ. ಚಿಂತಾಮಣಿ ನಗರದ ರಾಷ್ಟ್ರೀಯ ಹೆದ್ದಾರಿ ಶಿಡ್ಲಘಟ್ಟ ರಸ್ತೆಯ ಬಾಗೇಪಲ್ಲಿ ವೃತ್ತದ ಸಮೀಪದಲ್ಲಿರುವ ರಾಜೇಶ್ ಎಂಟರ್ಪ್ರೈಸಸ್ರವರ ಶೆಲ್ ಪೆಟ್ರೋಲ್ ಮತ್ತು ಡೀಸೆಲ್ ಬಂಕ್ನಲ್ಲಿ ಈಗಿನ ಮಾರ್ಕೆಟ್ ದರದಲ್ಲಿ ಪೆಟ್ರೋಲ್ ಮತ್ತು ಡೀಸೆಲ್ ಲಭ್ಯ. ಪೆಟ್ರೋಲ್ ದರ ಪ್ರತಿ ಲೀಟರ್ಗೆ ನೂರ ನಾಲ್ಕು ರೂಪಾಯಿ ನಲವತ್ತಾರು ಪೈಸೆ, ಡೀಸೆಲ್ ದರ ಪ್ರತಿ ಲೀಟರ್ಗೆ ಎಂಬತ್ತೆಂಟು ರೂಪಾಯಿ ತೊಂಬತ್ತೈದು ಪೈಸೆ. ಗುಣಮಟ್ಟದ ಪೆಟ್ರೋಲ್ ಮತ್ತು ಡೀಸೆಲ್ಗಾಗಿ ಶೆಲ್ ಬಂಕಿಗೆ ಒಮ್ಮೆ ಭೇಟಿ ಕೊಡಿ. ವಿದ್ಯುತ್ ಪ್ರಸರಣ ಗೋಪುರ ನಿರ್ಮಾಣದ ಪರಿಹಾರದಲ್ಲಿ ರೈತರಿಗೆ ವಂಚನೆ ಹೋರಾಟಕ್ಕೆ ಮುಂದಾದ ಪ್ರೊಫೆಸರ್ ನಂಜುಂಡಸ್ವಾಮಿ ಬಣದ ರೈತ ಸಂಘ. ಕರ್ನಾಟಕ ವಿದ್ಯುತ್ ಪ್ರಸರಣ ನಿಗಮ ನಿಯಮಿತದ ವತಿಯಿಂದ ರೈತರ ಜಮೀನಿನಲ್ಲಿ ವಿದ್ಯುತ್ ಪ್ರಸರಣ ಗೋಪುರ ನಿರ್ಮಾಣದಲ್ಲಿ ಮತ್ತು ವಿದ್ಯುತ್ ತಂತಿ ಹಾದು ಹೋಗಿರುವ ಕಾರಿಡಾರ್ ಲೈನಲ್ಲಿ ಇಲಾಖೆ ರೈತರಿಗೆ ನೀಡಬೇಕಾದ ಪರಿಹಾರದಲ್ಲಿ ಸಂಪೂರ್ಣ ವಂಚನೆ ಮಾಡಿದ್ದು, ಇದರ ವಿರುದ್ಧ ಉಗ್ರ ಹೋರಾಟ ಮಾಡುವುದಾಗಿ ಪ್ರೊಫೆಸರ್ ನಂಜುಂಡಸ್ವಾಮಿ ಸ್ಥಾಪಿತ ಕರ್ನಾಟಕ ರಾಜ್ಯ ರೈತ ಸಂಘದ ಹಾಗೂ ಹಸಿರು ಸೇನೆಯ ರಾಜ್ಯ ಯುವ ಘಟಕದ ಅಧ್ಯಕ್ಷರಾದ ಡಾಕ್ಟರ್ ಬಿ ಕೆ ವಿನೋದ್ ಕುಮಾರ್ ಗೌಡರವರು ಹೇಳಿದರು. ಅವರು ಚಿಂತಾಮಣಿ ನಗರಕ್ಕೆ ಹೊಂದಿಕೊಂಡಿರುವ ಚಿಂತಾಮಣಿ ಶ್ರೀನಿವಾಸಪುರ ರಸ್ತೆಯಲ್ಲಿರುವ ಗೋಪಸಂದ್ರದಲ್ಲಿ ರೈತರ ಜಮೀನಿನಲ್ಲಿ ಅಳವಡಿಸಿರುವ ವಿದ್ಯುತ್ ಪ್ರಸರಣ ಗೋಪುರಗಳ ವೀಕ್ಷಣೆಗೆ ಗ್ರಾಮದ ರೈತರೊಂದಿಗೆ ರೈತರ ಜಮೀನುಗಳಿಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ ನಂತರ ಭೇಟಿ ಮಾಡಿದ ವರದಿಗಾರರೊಂದಿಗೆ ಮಾತನಾಡಿದ ಅವರು, ರೈತರು ಜಮೀನು ಕಳೆದುಕೊಂಡಿರದೆ ಜಮೀನಿಗೆ ತಕ್ಕ ಪರಿಹಾರದ ಹಣವನ್ನು ನೀಡದೆ ರೈತರಿಗೆ ಸಂಪೂರ್ಣವಾಗಿ ವಂಚನೆ ಮಾಡಿದ್ದಾರೆಂದು ಆರೋಪಿಸಿದರು. ಕರ್ನಾಟಕ ವಿದ್ಯುತ್ ಪ್ರಸರಣ ನಿಗಮ ನಿಯಮಿತವು ಇನ್ನೂರ ಇಪ್ಪತ್ತು ಬಾರ್ ಅರವತ್ತಾರು ಕೆ ವಿ ಚಿಂತಾಮಣಿ ವಿದ್ಯುತ್ ಕೇಂದ್ರದಿಂದ ಇನ್ನೂರ ಇಪ್ಪತ್ತು ಬಾರ್ ಅರವತ್ತಾರು ಕೆ ವಿ ಮಿಟ್ಟೇಮರಿ ವಿದ್ಯುತ್ ಕೇಂದ್ರದವರೆಗೆ ಇಪ್ಪತ್ತು ಕೆ ವಿ ವಿದ್ಯುತ್ ಪ್ರಸರಣ ಮಾರ್ಗವನ್ನು ಹಾಲಿ ಇರುವ ಅರವತ್ತಾರು K V Chintamani Iragampalli S C line corridor, ಅರವತ್ತಾರು K V Chintamani Ganjigunte D C line corridor, ಅರವತ್ತಾರು K V Talakayalbetta S C line corridor, ಅರವತ್ತಾರು K V Gauribidanur Dibburahalli Iragampalli S C line ಕಾರಿಡಾರನ್ನು ಉಪಯೋಗಿಸಿಕೊಂಡು ಗೋಪುರಗಳನ್ನು ನಿರ್ಮಿಸಿದ್ದಾರೆ.
ಚಿಕ್ಕಬಳ್ಳಾಪುರ ಜಿಲ್ಲಾಧಿಕಾರಿಯವರ ಜಿಲ್ಲಾಧಿಕಾರಿರವರ ಅಧಿಕೃತ ಆದೇಶದ ಪ್ರಕಾರ ರೈತರ ಜಮೀನಿನಲ್ಲಿ ಅಳವಡಿಸುವ ಗೋಪುರಕ್ಕೆ ಅನುಗುಣವಾಗಿ ಮತ್ತು ಕಾರಿಡಾರ್ಗೆ ಅನುಗುಣವಾಗಿ ಭೂ ಪರಿಹಾರ ಮತ್ತು ಬೆಳೆ ಮರ ಮಾಲೀಕತ್ವದ ನಷ್ಟ ಪರಿಹಾರವನ್ನು ಸರ್ಕಾರ ನಿಗದಿಪಡಿಸಿರುವ ದರದಂತೆ ರೈತರಿಗೆ ಪರಿಹಾರ ನೀಡಬೇಕು. ಆದರೆ ಸರ್ಕಾರ ನಿಗದಿಪಡಿಸಿರುವ ಗೋಪುರಕ್ಕೆ ಶೇಕಡ ನೂರರಷ್ಟು ಮತ್ತು ಕಾರಿಡಾರ್ಗೆ ಶೇಕಡ ಅರವತ್ತರಷ್ಟು ಪರಿಹಾರ ಕೊಡಬೇಕು. ಆದರೆ ಈ ದರಕ್ಕಿಂತ ಕಡಿಮೆ ಪರಿಹಾರವನ್ನು ರೈತರಿಗೆ ನೀಡಿರುವುದಲ್ಲದೆ ಕೆಲ ರೈತರ ಜಮೀನಿನಲ್ಲಿ ಎರಡು ಮೂರು ಗೋಪುರಗಳನ್ನು ನಿರ್ಮಾಣ ಮಾಡಿ ಕೇವಲ ಒಂದು ಗೋಪುರದ ಪರಿಹಾರದ ಮೊತ್ತ ಮಾತ್ರ ರೈತರಿಗೆ ಪಾವತಿ ಮಾಡಿ ಉಳಿದ ಹಣ ಪಾವತಿ ಮಾಡದೇ ಇರುವುದು, ಕಾರಿಡಾರ್ಗೆ ಪರಿಹಾರ ಪಾವತಿ ಮಾಡದೆ ಕೆ ಪಿ ಟಿ ಸಿ ಎಲ್ ಅಧಿಕಾರಿಗಳು ಮತ್ತು ಗುತ್ತಿಗೆದಾರರು ವಂಚನೆ ಮಾಡಿದ್ದಾರೆಂದು ಅವರು ವಿವರಿಸಿದರು. ಇನ್ನು ಜಮೀನಿನಲ್ಲಿ ಇನ್ನೂರ ಇಪ್ಪತ್ತು ಕೆ ವಿ ವಿದ್ಯುತ್ ಸಂಚರಣ ಮಾರ್ಗಕ್ಕೆ ಅಡ್ಡಿ ಮಾಡುತ್ತಿರುವ ಮರಗಳನ್ನು ಮತ್ತು ಬೆಳೆಗಳನ್ನು ಕಟಾವು ಮಾಡಬೇಕಾಗಿರುತ್ತದೆ. ಆದರೆ ಇಲಾಖೆಯವರು ಬೆಳೆಗಳನ್ನು ಲೆಕ್ಕಿಸದೆ ಜಮೀನಿನಲ್ಲಿ ಯಂತ್ರಗಳು ಓಡಾಡಿ ಬೆಳೆ ನಾಶ ಮಾಡುವ ಮೂಲಕ ಗೋಪುರಗಳನ್ನು ನಿರ್ಮಾಣ ಮಾಡಿ ಲೈನ್ಗಳನ್ನು ಎಳೆದಿದ್ದಾರೆಂದು ವಿನೋದ್ ಕುಮಾರ್ ಅವರು ದೂರಿದರು. ಇದಲ್ಲದೆ ಗೋಪುರ ಮತ್ತು ಲೈನ್ ಎಳೆಯುವುದಕ್ಕೆ ಜಮೀನು ಮಾಲೀಕರಿಂದ ಖಾಲಿ ಚಾಪಾ ಕಾಗದದ ಮೇಲೆ ಸಹಿ ಮಾಡಿಸಿಕೊಂಡಿದ್ದಾರೆ ಎಂದ ಅವರು, ಚಿಕ್ಕಬಳ್ಳಾಪುರ ಜಿಲ್ಲಾ ವ್ಯಾಪ್ತಿಯಲ್ಲಿ ಇದೇ ರೀತಿ ಖಾಲಿ ಚಾಪಾ ಕಾಗದ ಮೇಲೆ ಸಹಿ ಮಾಡಿಸಿಕೊಂಡಿರುವ ಪತ್ರಗಳನ್ನು ನಾವು ಜಿಲ್ಲಾಧಿಕಾರಿಗಳೊಂದಿಗೆ ಚರ್ಚೆ ನಡೆಸಿ ಇಲಾಖೆ ಅಧಿಕಾರಿಗಳನ್ನು ಕರೆಸಿ ಖಾಲಿ ಚಾಪಾ ಕಾಗದ ಮೇಲೆ ಸಹಿ ಮಾಡಿಸಿಕೊಂಡಿರುವ ಖಾಲಿ ಪತ್ರಗಳನ್ನು ಮರುಜಪ್ತಿ ಮಾಡಿಸಿ ರೈತರಿಗೆ ವಾಪಸ್ ಕೊಡಿಸಿದ್ದೇವೆ. ಇಲ್ಲಿಯೂ ಸಹ ಸದರಿ ರೈತರ ಖಾಲಿ ಚಾಪಾ ಕಾಗದ ಪತ್ರಗಳನ್ನು ಮರುಜಪ್ತಿ ಮಾಡಿ ವಾಪಸ್ ಕೊಡಿಸಿಕೊಳ್ಳಲು ಹೋರಾಟ ಸಹ ನಡೆಸುವುದಾಗಿ ಹೇಳಿದರು. ಈ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘದ ಹಾಗೂ ಹಸಿರು ಸೇನೆಯ ರಾಜ್ಯದ ಯುವ ಘಟಕದ ಪ್ರಧಾನ ಕಾರ್ಯದರ್ಶಿಯಾದ ನಂಜುಂಡಪ್ಪ ಕಡತನಮಲೆ ಮತ್ತು ಜಿಲ್ಲಾಧ್ಯಕ್ಷ ಪ್ರಕಾಶ್ ರವರು ಕೆಪಿಟಿಸಿಎಲ್ ಅಧಿಕಾರಿಗಳು ರೈತರಿಗೆ ವಂಚನೆ ಮಾಡಿರುವ ಬಗ್ಗೆ ವಿವರಿಸಿದರೆ, ಗ್ರಾಮದ ರೈತರಾದ ಮುನಿಯಮ್ಮ, ಬುಕ್ಕನಹಳ್ಳಿ ಆಂಜನಪ್ಪ ಮತ್ತು ಮುನುಸ್ವಾಮಿರವರು ತಮಗೆ ಆದ ಅನ್ಯಾಯದ ಬಗ್ಗೆ ವಿವರಿಸಿದರು. ಇನ್ನು ಈ ಸಂದರ್ಭದಲ್ಲಿ ರೈತರಾದ ರಾಜೇಶ್, ಸೊಣ್ಣಪ್ಪರೆಡ್ಡಿ, ಶ್ರೀನಿವಾಸ ರೆಡ್ಡಿ, ಶ್ರೀನಿವಾಸ್, ಜಿ ಆರ್ ಮಂಜುನಾಥ್, ರತ್ನಮ್ಮ, ನಾರಾಯಣಸ್ವಾಮಿ, ಲಘುಮಾರೆಡ್ಡಿ, ಮಂಜುನಾಥ್, ಬುಕ್ಕನಹಳ್ಳಿ ಆಂಜನಪ್ಪ, ಮುನಿಸ್ವಾಮಿ, ಸೋಮಶೇಖರ್, ರಾಧಮ್ಮ, ಅಶ್ವತ್ಥಮ್ಮ, ಪ್ರಮೀಳಮ್ಮ, ಮುನಿಯಮ್ಮ, ಸಿದ್ದಾರೆಡ್ಡಿ, ಗಿಡ್ಡಪ್ಪ, ಗೋಪಾಲಕೃಷ್ಣಾರೆಡ್ಡಿ ಸೇರಿದಂತೆ ಮತ್ತಿತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಏನು ಹಳೆ ಆ್ಯಕ್ಟ್, ಬ್ರಿಟಿಷ್ ಆ್ಯಕ್ಟ್ ಇಟ್ಕೊಂಡ್ ಬರ್ತಿದ್ರಲ್ಲ, ಸಾವಿರದ ಒಂಬೈನೂರ ಎಂಟುನೂರ ಎಂಬತ್ತ ಐದು ಆ್ಯಕ್ಟಿಗೆ ನಡೆಯಲ್ಲ. ಅದಾದಮೇಲೆ ಆ್ಯಕ್ಟ್ಗಳು ಕೂಡ ಚೇಂಜ್ ಹಾಕೊಂಡ್ ಬಂದವೆ, ಅದು ತಿದ್ದುಪಡಿಗಳಾಗಿದ್ದಾವೆ.
ನೀವು ಈ ಕಡೆ ಬಾಪ, ಈ ಕಡೆ ಹಿಂಗ್ ಲೈನು ಬೀಳುತ್ತೆ.
ಈಗ ಕೆಲವು
ಹಿಂಗೆ
ಲೈನ್ ಬೀಳ್ತಾ ಇದೆ, ಅಲ್ಲಿ ಬೀಳ್ತಾ ಬಿಡು.
ಆ ಕಡೆ ಇದೆ,
ಕಂಬ ಕಂಬ ಬೀಳ್ತದೆ.
ಮೇಲೆ ಇದೆಯಲ್ಲ ಅದು.
ಇದೆಯಲ್ಲ, ಈಗ ಆ್ಯಕ್ಟ್ಗಳೆಲ್ಲ ಚೇಂಜ್ ಆಗಿದ್ದಾವೆ. ಈಗ ಯಾವುದಕ್ಕೂ ಏನು ಭಯ ಪಡಂಗಿಲ್ಲ ಯಜಮಾನ್ರೆ. ಈಗ ಅವನ ಆಯ್ತು, ಈಗ ಕೊಟ್ಟವನೆಲ್ಲ ದುಡ್ಡು ಕೊಟ್ಟಿದ್ದಾನಲ್ಲ, ಅದು ಎಷ್ಟು ಕೊಟ್ಟಿದ್ದಾನೆ ಏನು ಎತ್ತ ಅಂತೇಳಿ ಖಾಲಿ ಪೇಪರ್ ಅದೆಲ್ಲ ವಾಪಸ್ಸು ಕೊಡಲೇಬೇಕು
ಖಾಲಿ ಪೇಪರ್ನಲ್ಲಿ ಸೈನ್ ಹಾಕ್ಸ್ಕೊಂಡೋಗಿ ಅಷ್ಟೇ ಸರ್. ಖಾಲಿ
ಖಾಲಿ ಪೇಪರ್ ವಾಪಸ್ ಕೊಡ್ತಾನೆ.
ಅವನು. ಆ ಖಾಲಿ ಪೇಪರು ಅದು ಸೈನ್ ಹಾಕಿ ತಗೊಳ್ಳೋದು ಅಪರಾಧ, ದೊಡ್ಡ ಅಪರಾಧ.
ದೊಡ್ಡ ತಪ್ಪು ಅವಂದು, ದೊಡ್ಡ ತಪ್ಪು. ಪೇಪರೇ
ಅದು ಅಫೆನ್ಸ್.
ದೊಡ್ಡ ಅಪರಾಧ.
ಅವನು ಇಮ್ಮಿಡಿಯೇಟ್ ಆಗಿ ಅವನನ್ನ ಹಿಡಿದು ಜೈಲಿಗೆ ಹಾಕ್ಬೇಕು. ಹಂಗೆ ಖಾಲಿ ಪೇಪರಲ್ಲಿ ಸೈನ್ ಹಾಕಿ ಅವನು ನಿಮ್ಮ ಹತ್ರ ತಗೊಳ್ಳೋದು ದೊಡ್ಡ ಅಪರಾಧ ಅದು.
ನಾವು ರೆಡಿ ಮಾಡ್ಕೊಂತೀವಿ, ಟೇಪ್ ಮಾಡ್ಕೊಂತೀವಿ, ನೀವು ಸೈನ್ ಹಾಕೊಡಿ.
ಕಾನೂನು ವಿರುದ್ಧವಾದದ್ದು ಅದೆಲ್ಲ. ಏ ಅದಾಗ್ದಿ ಅದಾಗ್ದಿದ್ ಕತೆ, ಮೋಸ ಮಾಡುವಂತ ಕೆಲಸ.
ರೈತರಿಗೆ ಮೋಸ ಮಾಡಿ ಖಾಲಿ ಪೇಪರ್ಗೆ ಸೈನ್ ಹಾಕ್ಸಿರೋ ದೊಡ್ಡ ತಪ್ಪು.
ಅವ್ರು ಏನು ಹೇಳಿರೋದು, ಆಧಾರ್ ಕಾರ್ಡು ಬಾಂಡ್ ಪೇಪರ್ ನೂರು ರೂಪಾಯಿ ಕೊಟ್ಲೆ ನಿಮ್ಗೆ ಚೆಕ್ ಕೊಡ್ತೀರಿ ಅಂದ್ರೆ ಯಾಮಾರಿಸಿ ತಗೊಂಡೋಗಿರೋದು ಅವರು.
ಹಾ ಏ ಇಲ್ಲ ಇಲ್ಲ, ಆ ಥರ ಆಯ್ತಪ್ಪ.
ಅಲ್ಲ, ಅವ್ರು ಹೇಳಿರೋದು ಹಂಗೆ ಸಹ.
ಚೆಕ್ ಚೆಕ್ ಕೊಡ್ತೀನಿ ಅಂತ ಹೇಳಿದ್ರೆ ಯಜಮಾನ್ರೆ, ನಾನು ಹೇಳ್ತೀನಿ, ಈಗ ಜಮೀನಲ್ಲಿ ನಿಮಗೆ ಇದು ಎಷ್ಟಡಿ?
ಹಾಂ,
ಮುನ್ನೂ ಮುನ್ನೂ ಮೂವತ್ತಡಿ
ಮೂವತ್ತೈದು ಮೀಟ್ರು.
ಮೀಟ್ರು, ಮೂವತ್ತೈದು ಮೀಟ್ರ್ ಅಂತಂದ್ರೆ ಲೆಕ್ಕ ಹಾಕೊಳ್ಳಿ, ಸೆಂಟ್ರ್ ಪಾಯಿಂಟ್ ಮೂವತ್ತೈದು ಮೀಟ್ರ್ ಅಂದ್ರೆ ಎಷ್ಟು ಕುಂಟೆ ಹೋಗ್ತದೆ?
ನೂರ ಹದಿನೈದು ಅಡಿ ಅಡ್ಡಗಲ.
ಮುನ್ನೂರು ಅಡಿ ಹೋಗಿದ್ದಿಲ್ಲ ಅಂದ್ರೆ ಅಲ್ಲಿ ವೈರು ಕಂಬ ಕಂಬ ಸೆಂಟ್ರಲ್ಲಿ ಇದೆ.
ಅಡ್ಡಾಗಲ ಅದಷ್ಟು ಕಾಂಪೋಸಿಷನ್ ಇಲ್ಲಿ ಕೇಳಿ ಯಜಮಾನ್ರೆ, ಅಷ್ಟು ಕಾಂಪೋಸಿಷನ್ ಕೊಡಬೇಕು ಅವರು. ಕಾಂಪೋಸಿಷನ್ ಬಂದಿದೆ ಅಂದ್ಬಿಟ್ಟು ನಿಮ್ ಖಾಲಿ ಪೇಪರ್ ಕೊಟ್ಟಿರ್ತೀರಲ್ಲ, ನಿಮ್ಗೆ ಯಾವುದೋ ಒಂದು ಈಗ ಎಷ್ಟು ಕೊಟ್ಟಿದ್ದಾರೆ ನಿಮ್ಗೆ ದುಡ್ಡು?
ಅದು
ಕೊಟ್ಟವ್ರೆ, ಎಂಬತ್ತು ಸಾವಿರ ಕೊಟ್ಟವ್ರೆ.
ಎಂಬತ್ತು ಸಾವಿರಕ್ಕೆ ಒಂದು ಕುಂಟೆ ಬರುತ್ತೆ ಈಗ.
ಏನಕ್ಕೆ ಬರ್ತದ?
ಮತ್ತೆ ಎಂಬತ್ತು ಸಾವಿರ ಏನ್ ಬೇಸಿಸ್ ಮೇಲೆ ಕಾಂಪೋಸಿಷನ್ ಕೊಟ್ಟಿದ್ದಾನೆ ಅವನು?
ಕಂಬ ಸೆಂಟ್ರಲ್ಲಿ ಇದೆ, ಈ ಕಡೆ ನೂರೈವತ್ತು ಅಡಿ ಇದೆ, ಆ ಕಡೆ ಮುನ್ನೂರು ಅಡಿ ಏನೋ ವೈರ್ ಇದೆ ಅಂದ್ರಲ್ಲಿ.
ನೋಡ್ರಿ, ಪ್ರಕಾರ ಇದು ಸೆಂಟ್ರಲ್ ಎಲೆಕ್ಟ್ರಿಸಿಟಿ ಆಕ್ಟ್ ಪ್ರಕಾರ ಒನ್ ಇಷ್ಟು ಫೋರ್ ಅಂದ್ರೆ ಅರವತ್ತು ಎಸ್ ಆರ್ ವ್ಯಾಲ್ಯೂ ಏನಿದೆ ಅರವತ್ತು ಪರ್ಸೆಂಟ್ ದುಡ್ಡು ಕೊಡಬೇಕು, ಕಾಂಪೋಸಿಷನ್ ಕೊಡಬೇಕು. ಯಾವುದಕ್ಕೆ? ಲೈನ್ ಕಾರಿಡಾರ್ ಇದೆ ಅದಲ್ಲ ಇದು, ಈ ಕಂಬ ಕೆಳಗ ಹಾ ಅರವತ್ತು ಪರ್ಸೆಂಟ್ ಕಾರಿಡಾರ್ ಲೈನ್ದು ಕಾಂಪೋಸಿಷನ್ ಕೊಡಬೇಕು, ಸರ್ವೆ ಆಗಬೇಕು.
ಹೌದೌದು, ಇದ್ರ ಒಳಗಡೆ ಇದ್ರ ಒಳಗಡೆ
ಮತ್ತೆ ಏನು ಮರ ಇರ್ತವೆ, ಏನು ಬೆಳೆ ಇದೆ, ಇದೇನ ಕೆಲಸ ಮಾಡ್ಬೇಕಾದ್ರೆ ಏನು ನುಕ್ಸಾನ್ ಆಗತ್ತೆ, ಅದಕ್ಕೆ ತೋಟಗಾರಿಕೆ ಇಲಾಖೆ ಮತ್ತು ಕೃಷಿ ಇಲಾಖೆ ಸಂಬಂಧಪಟ್ಟ ಎಲ್ಲ ಏನೇ ಆಗಿರ್ಬೋದು ವರದಿ ತಗೊಂಡು ಆ ಬೆಳೆಗೆ ಇಂತಿಂತ ಇಷ್ಟಿಷ್ಟು ಅಂತ ಕಾಂಪೋಸಿಷನ್ ಇರ್ತದೆ, ಅವನ್ನೆಲ್ಲ ಕೊಟ್ಟು ಅವನು ಲೈನ್ ಎಳ್ಕೊಂಡು ಹೋಗ್ಬೇಕು.
ಕೃಷಿ ಇಲಾಖೆ ಕಂದಾಯ ಇಲಾಖೆಯಿಂದ ವರದಿ ತಗೊಂಡು ಕೊಡ್ಬೇಕು.
ಮೂವತ್ತೈದು ಕಂಬದಲ್ಲಿ ಕಂಬ ಹಾಕ್ಸ್ಲಿಲ್ಲ ನಾನು. ಅವನು ಎಲ್ಲ ಮುಗಿಸ್ಕೊಂಡು ಹೋಗ್ತಾನೆ, ಕೊಡ್ತೀನಿ ಕೊಡ್ತೀನಿ, ನಾಳೆ ಬರ್ತಾರೆ, ಇಂಜಿನಿಯರ್ ಬರ್ತಾರೆ ಅಂದೇಳಿ ನಾನು ಒಳಗಡೆನೇ ಬರ್ಲಿತ್ತಿಲ್ಲ ಅವನ್ನ.
ಹ್ಞೂ
ಚೆಕ್ ಕೊಟ್ಟ ಮೇಲೆ ಅವ್ನು ಒಳಗಡೆ ಬಂದಿತ್ತು, ಅನ್ನೋವರೆಗೂ ಬರ್ಲಿತ್ತಿಲ್ಲ ನಾನು ಒಳಗಡೆ.
ಅದೇ ನೀವು
ನೀವು ಒಬ್ರು ಜೋರಾಗಿ ನಿಂತ್ಕೊಂಡಿದ್ರೆ ಅದು ಅದು
ನಿಂತ್ಕೊಂಡಿದ್ರೆ ಅದು ಬೇಡಪ್ಪ ಅಂತೇಳಿ ನಿಂತ್ಕೊಂಡಿದ್ರೆ ಆ ಬಹಿರಂಗವಾಗಿ ಎಲ್ಲ ಆಚೆಗೆ ಬಂದ್ಬಿಡು. ಬನ್ರಿ. ಯಾವ್ದಮ್ಮ ಅದ್ಯಾ?
ಹಾ.
ಹೌದು, ಈಗ ಯಾವ ಅದೇ
ಅದಕ್ಕೆ ನೀವು ಯಾರು ಅಂತ ಗೊತ್ತಿಲ್ಲ ನಮ್ಗೆ. ನಿಮ್
ನೆಲಮಾಚನಹಳ್ಳಿ ಕ್ರಾಸ್.
ನೆಲಮಾಚನಹಳ್ಳಿ
ಅಲ್ಲಿ ಸೇರೋ ನೆಲಮಾಚನಹಳ್ಳಿ ಕ್ರಾಸು ಗಂಜಿಗುಂಟೆ.
ನಾಲ್ಕೈದು ಹಳ್ಳಿನ ಎಲ್ಲ ಒಟ್ಟಿಗೆ ಬರೋ ಥರ ಮಾಡಿದ್ವಿ. ಯಾವತ್ತೂ ಅಷ್ಟೇ ಯಜಮಾನ್ರೆ, ಪೇಪರ್ ಓದುವಂಥ ಹವ್ಯಾಸಗಳನ್ನ ಇಟ್ಕೊಳ್ಬೇಕು. ಮತ್ತೆ ಏನು ಪಿಕ್ಚಿ ಟಿ ಇವೆಲ್ಲ ಸೀರಿಯಲ್ಲು ಪರವೆಲ್ಲ ಇರಲಿ, ಆಮೇಲೆ ಮೇನ್ ನ್ಯೂಸನ್ನ ಮತ್ತೆ ನಮ್ಮ ಸುತ್ತಮುತ್ತ ಏನಾಗ್ತಾ ಇದೆ ಅನ್ನೋದನ್ನ ನಾವು ನೋಡಬೇಕು.
ಸೀರಿಯಲ್ ಇದು ಮಾಡ್ತಾರೆ
ಆಮೇಲೆ ಪೇಪರ್ ಸ್ಟೇಟ್ಮೆಂಟ್ ಅಲ್ಲಿ ಅಪ್ಲಿಕೇಶನ್ಸ್ಗಳು ಎಲ್ಲ ಆಗಿರ್ತವೆ.
ಅಣ್ಣ. ನ್ಯೂಸ್ ಚಾನಲ್ ಅವರು ಯಾಕಪ್ಪ ನಮ್ಮ ರೈತರದ್ದು ಏನು
ವಿನೋದ್ ಕುಮಾರ್ ಗೌಡ, ರಾಜ್ಯ ಅಧ್ಯಕ್ಷರು, ಯುವ ಘಟಕ ಹಸಿರು ಸೇನೆ, ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ, ಅರಳಾಪುರ ಮಂಜೇಗೌಡರು. ಏನು ಈ ಗ್ರಾಮದಲ್ಲಿ ಇವತ್ತೇನು ಏನು K P T C L ಏನು ಅನ್ಯಾಯ ಮಾಡ್ತಾಯಿದೆ, ಇದು ಸರಿಯಲ್ಲ. ಇದು ರೈತರನ್ನ ತುಳ್ಕೊಂಡು ಅವ್ರಿಗೆ ಯಾವುದೇ ರೀತಿಯಾದ ಕಾಂಪೋಸಿಷನ್ ಕರೆಕ್ಟಾಗಿ ಕೊಡದೆ ಏನು ಈ ಲೈನ್ ಕಂಬನ ಹಾಕ್ಕೊಂಡು ಆ ಇರೋ ಬೆಳೆಯಲ್ಲಿ ಟ್ರ್ಯಾಕ್ಟ್ರು ಜೆ ಸಿ ಬಿ ಓಡಾಡಿಸಿ ಅವ್ರನ್ನೆಲ್ಲ ಅನ್ಯಾಯ ಮಾಡಿರೋದು ಅಲ್ದಿರೆ ಅವ್ರಿಗೆ ನ್ಯಾಯವಾಗಿ ಕರೆಕ್ಟಾಗಿ ಅವ್ರಿಗೆ ಬೆಳೆ ಪರಿಹಾರನೂ ಕೊಡದೆ ಯಾವುದು ಏನೂ ಕೊಡ್ದೇನೆ ಖಾಲಿ ಪೇಪರ್ ಚಾಪ ಕಾಗದದಲ್ಲಿ ದುಡ್ಡು ಕೊಟ್ಟು ಅಲ್ಪ ಸ್ವಲ್ಪ ದುಡ್ಡು ಕೊಟ್ಟು ಅವ್ರನ್ನ ಕೆಲಸ ಮಾಡ್ಕೊಂಡು ಲೈನ್ ಎಳ್ಕೊಂಡು ಹೊರಟೋಗಿದ್ದಾರೆ. ಈಗ ಇವ್ರು ರೈತರು ಫೋನ್ ಮಾಡಿ ಕೇಳಿದ್ರೆ ಇಲ್ಲ ಬರ್ತೀವಿ ಆಮೇಲೆ ಬರ್ತೀವಿ ಅಂತ ಇದು ಪ್ರಶ್ನೆ ಉದ್ಭವ ಆಗಿದೆ. ಇದು ಕಾನೂನು ಪ್ರಕಾರ ಏನು ಜಮೀನು ಕಾರಿಡಾರ್ ಏನಂತ ಕಾರಿಡಾರ್ ಅಂತ ಏನು ಹೇಳ್ತಾರೆ, ಈ ಲೈನ್ ಪ್ರಕಾರ ಅರವತ್ತು ಪರ್ಸೆಂಟ್ ಕೊಡಬೇಕು, ಎಸ್ ಆರ್ ವ್ಯಾಲ್ಯೂ ಪ್ರಕಾರವಾಗಿ ಅರವತ್ತು ಪರ್ಸೆಂಟ್ ಕೊಡಬೇಕು. ಆಮೇಲೆ ಸ ಇಲಾಖೆಯಿಂದ ಸರ್ವೆ ಆಗಬೇಕು, ತೋಟಗಾರಿಕೆಯಿಂದ ಬೆಳೆ ಸಮೀಕ್ಷೆ ಆಗಬೇಕು. ಇವೆಲ್ಲ ಪ್ರಕ್ರಿಯೆಗಳನ್ನು ಮುಗಿಸಿದ ನಂತರ ಈ ಲೈನ್ ಕೆಲಸ ಮಾಡಬೇಕು. ಯಾವುದೂ ಮಾಡ್ದಿರಾ ಈ ರೈತರನ್ನ ಮೋಸ ಮಾಡ್ಕೊಂಡು ಹೊರಟಿರೋ ಈ ಇವತ್ತು K P T C L ವಿರುದ್ಧ ಇವತ್ತು ಇವತ್ತೆಲ್ಲ ನಾವು ರೈತ ಸಂಘ ಇವ್ರ ಪರವಾಗಿ ನಿಂತ್ಕೋತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀವಿ.
ಅದ್ರ ಮೇಲೆ ಏನು ಹೇಳ್ತೀರಿ ಸರ್?
ಖಾಲಿ ಪೇಪರು ಚಿಕ್ಕಬಳ್ಳಾಪುರದಲ್ಲೂ ಕೂಡ ಇದೇ ರೀತಿ ಮಾಡಿದರು. ಡಿ ಸಿ ಅವರು ಕೂಡ ಅವ್ರ ಗಮನಕ್ಕೆ ತಂದು ಆಮೇಲೆ ಕ ಸಂಬಂಧಪಟ್ಟ ಇಲಾಖೆಯವ್ರನ್ನ ಕರೆಸಿ ಆ ಖಾಲಿ ಪೇಪರನ್ನು ಮತ್ತೆ ಅದನ್ನು ವಾಪಸ್ ಮರುಜಪ್ತಿ ಮರು ಮರು ಮರುಜಪ್ತಿ ಮಾಡಿದ್ದೀವಿ ಇವತ್ತು.
ಮರು ಜಪ್ತಿ ಮಾಡಿಸಿದ್ದೀವಿ.
ಆ ಮರುಜಪ್ತಿ ಮಾಡಿ ಆ ಖಾಲಿ ಪೇಪರ್ಗಳೆಲ್ಲ ಯಾರ್ಯಾರು ಕೊಟ್ಟಿದ್ರು ಅದನ್ನೆಲ್ಲ ವಾಪಸ್ ತರಿಸ್ಕೊಂಡಿದ್ದೀವಿ. ಹಾಗೆ ಈ ಚಿಂತಾಮಣಿದು ಕೂಡ ಚಾಪಕಾಗದಗಳನ್ನು ಮರುಜಪ್ತಿ ಮಾಡ್ಕೊಳ್ಳೋಕ್ಕೆ ನಮ್ಮ ಹೋರಾಟ ಮಾಡೋಕ್ಕೆ ಶುರು ಮಾಡ್ಕೊಂಡಿದ್ದೀವಿ.
ಗೋಪ್ಸಂದ್ರ ಗೋಪ್ಸಂದ್ರ ಗೋಪ್ಸಂದ್ರ.
ಗೋಪ್ ಗೋಪ್ಸಂದ್ರ. ನನ್ನ ಹೆಸರು ಬಿ ಜಿ ನಂಜುಂಡಪ್ಪ ಅಂತ, ರಾಜ್ಯ ಕಾರ್ಯದರ್ಶಿ. ಇಲ್ಲಿ ಈ ಗೋಪ್ಸ ಗೋಪ್ಸಂದ್ರನನ್ನು ಬುಕ್ನಳ್ಳಿ, ಈ ಬುಕ್ನಳ್ಳಿ ರೈತರಿಗ ಈ ಕೆ ಪಿ ಟಿ ಸಿಯಲ್ಲೂ ಆಮೇಲೆ ಈ ಸರ್ಕಾರಿ ಇಲಾಖೆ ಅಧಿಕಾರಿಗಳು ಭಾಳ ಮೋಸ ಮಾಡಿಬಿಟ್ಟವ್ರೆ. ಹೆಂಗ ಅಂದರೆ ಈ ಪವರ್ ಗ್ರಿಡ್ ಪವರ್ ಲೈನ್ ಹಾಕ್ಬೇಕು ಅಂದರೆ ಫುಟ್ಟಿಂಗ್ ಏರಿಯಾ ಏನು ಬರ್ತದೆ, ಕಂಬ ಹಾಕೋ ಜಾಗಕ್ಕೆ ನೂರು ಪರ್ಸೆಂಟು, ಎಷ್ಟು ಖರೀದಿ ಮಾಡಿರೋ ಜಾಗಕ್ಕೆ ನೂರು ಪರ್ಸೆಂಟ್ ಅಮೌಂಟ್ ಕೊಡಬೇಕು. ಇದಕ್ಕೆ ಅರವತ್ತು ಪರ್ಸೆಂಟ್ ಏನೋ ಲೈನ್ ಏನೋ ಆಗದ ಲೈನ್ ಕಾರಿಡಾರ್ಗೆ ಅರವತ್ತು ಪರ್ಸೆಂಟ್ ಕೊಡಬೇಕು ಅಂದ್ಬಿಟ್ಟು ಎಲ್ಲ ಜಿಲ್ಲೆಗಳಿಗೂ ಆರ್ಡ್ರ್ ಆಗದೆ. ಇದೇ ಚಿಕ್ಕಬಳ್ಳಾಪುರ ಜಿಲ್ಲೆ ಡಿ ಸಿನೂ ಆರ್ಡ್ರ್ ಮಾಡೋರೆ, ಬೆಂಗಳೂರು ನಗರ ಎಲ್ಲ ಡಿ ಸಿಗಳು ಆರ್ಡ್ರ್ ಮಾಡೋರೆ. ಆದ್ರೂ ದೌರ್ಜನ್ಯವಾಗಿ ಖಾಲಿ ಪೇಪರ್ಗಳ ಹತ್ರ ರೈತರ ಹತ್ರ ಸೈನ್ ಹಾಕ್ಸ್ಕೊಂಡು, ಖಾಲಿ ಪೇಪರ್ ಹತ್ರ ಸೈನ್ ಹಾಕ್ಸ್ಕೊಂಡು ಲೈನ್ಗಳು ಎಳ್ಕೊಂಡೋಗಿ ಭಾರಿ ಮೋಸ ಮಾಡೋರೆ. ನೋಡ್ರಿ, ಮಾವಿನ ಮರ ಅವೆ, ತೆಂಗಿನ ಮರ ಅವೆ, ಅಡಿಕೆ ಮರ ಅವೆ, ಎಲ್ಲ ಅವೆ, ಎಲ್ಲ ಮೋಸ ಮಾಡಿ ಭಾರಿ ಅನ್ಯಾಯ ಮಾಡವ್ರೆ. ಆಮೇಲೆ ಇವ್ರಿಗೆ ಹಾಕಿರೋ ಬೆಳೆಗಳು ಟೊಮೊಟೊ ಬೆಳೆ, ಆ ಬೆಳೆ, ಈ ಬೆಳೆ ಮೇಲೆ ಹೇಳ್ದಿರ ಮಾಡ್ದಿರ ಲೈನ್ಗಳು ಎಳ್ಕೊಂಡೋಗವ್ರೆ. ಇದು ಭಾರಿ ರೈ ರೈತರಿಗೆ ಅನ್ಯಾಯ ಮಾಡವ್ರೆ.
ಜೋಳ ಹಾಕಿದ್ರಾ
ಇದ್ರ ವಿರುದ್ಧ ನಾವು ಉಗ್ರ ಪ್ರತಿಭಟನೆ ಮಾಡ್ತೀವಿ. ಆಮೇಲೆ ಇದ್ರ ವಿರುದ್ಧ ಚಿಕ್ಕಬಳ್ಳಾಪುರ ಜಿಲ್ಲಾಧಿಕಾರಿಗಳ ಹತ್ರ ಮೀಟಿಂಗ್ ಕರೆಸ್ತಾ ಇದ್ದೀವಿ.
ನೀನು ಎರಡು ಬೈಟ್ ಕೊಡಪ್ಪ, ಸ್ವಲ್ಪ ಸ್ವಲ್ಪ.
ಅದು ಹೋಗಿ ನಾವು ಇವತ್ತು ಮಾತಾಡಿ ಮೀಟಿಂಗ್ ಕರ್ಸಕ್ಕೆ ವ್ಯವಸ್ಥೆ ಮಾಡ್ತೀವಿ.
ಎಪ್ಪತ್ತೆಂಟು ವರ್ಷ ಆಯಿತು ನಮ್ಮ ದೇಶಕ್ಕೆ ಸ್ವತಂತ್ರ ಬಂದು. ಇದುವರೆಗೂ ನಮ್ಮ ಸ್ವತಂತ್ರ ಬಂದಿದೆ ಅಂತ ನಮಗೆ ಇದಾಗಿಲ್ಲ. ಇಪ್ಪ ಎಪ್ಪತ್ತೆಂಟು ವರ್ಷ ಸ್ವತಂತ್ರ ಬಂದಾದ್ರೂ ಅವ್ರದ್ದು ಬ್ರಿಟಿಷರದು ಆರ್ಡರ್ ಇಟ್ಕೊಂಡೆ ಜನಕ್ಕೆ ತೋರಿಸಿ ಟೋಪಿ ಹಾಕ್ತಾ ಇದ್ದಾರೆ ಹೊರತು ಎಲ್ಲ ಅಧಿಕಾರಿಗಳು.
ಇದನ್ನ ಯಾವಾಗ ಈ ಕಡಿವಾಣ ಬೀಳ್ತದೆ ಬ್ರಿಟಿಷರ್ದು ಪೇಪರ್ ತೋರಿಸೋದು ಅನ್ನೋದಕ್ಕೆ ಇದು ಒಂದು ಸಮಯ ಬಂದಿದೆ. ಆ ಸಮಯದಲ್ಲಿ ಎಲ್ಲರೂ ನೋಡ್ಲಿ, ಈ ಬ್ರಿಟಿಷರ್ದೇ ಇನ್ನ ಇಟ್ಟಿದಾರಲ್ಲ ಎಪ್ಪತ್ತೆಂಟು ವರ್ಷ ಆದ್ರೂ ನಮ್ಗೆ ಯಾವಾಗ ಬಂತು ಸ್ವತಂತ್ರ? ಹಾಗಾದ್ರೆ ಆ ನ್ಯಾಯ ನ್ಯಾಯ ಇದೆ ಇದಕ್ಕೆ? ಇದುವರೆಗೂ ಬ್ರಿಟಿಷರು ಮಾಡಿರೋ ಪೇಪರೇ ತೋರಿಸ್ತಾ ಇದ್ದಾರೆ. ಇವಾಗ ಆರ್ಡರ್ ಆಗಿರೋದು ನಮ್ಮ ಬ್ರಿಟಿಷರ್ದೇ, ಇದರಲ್ಲಿ ನಮ್ಮದಲ್ಲ. ಬ್ರಿಟಿಷರು ಮಾಡಿರೋ ಆರ್ಡ್ರನ್ನೇ ಇವ್ರು ತೋರಿಸ್ತಾ ಇರೋದು ನಮ್ಗೆ.
ನನ್ನ ಮುನಿಯಮ್ಮ ಜೋಳ ಹಾಕಿದ್ದೀವಿ, ಅದಕ್ಕೆ ದುಡ್ಡು ಕೊಡ್ತೀವಿ ಅಂದ್ರು ದುಡ್ಡು ಕೊಡಿಲ್ಲ, ಏನು ಕೊಡಿಲ್ಲ, ಹಂಗೆ ಹೊರಟೋಗಿದ್ದಾರೆ, ಏನು ಮಾಡಿ
ಎಲ್ಲ ಎಲ್ಲ ಗಾಡಿ ಎಲ್ಲ ಓಡಾಡಿ ಎಲ್ಲ ನೆಲಸಮ ಮಾಡಾಕ್ಬಿಟ್ರು,
ಮಾಡಿದ್ದಾರೆ. ನಮ್ಮದು ಎರಡೇ ಎಕರೆನೇ ಇರೋದು. ನಮ್ಮ ಮಕ್ಕಳು, ನಮ್ಮ ಗಂಡು ಮಕ್ಕಳು ಮೂವರು, ಏನು ಇಲ್ಲ,
ಹಾಗಾದ್ರೆ ಆ ಬೆಳೆ ಆ ಬೆಳೆ ಸಂಪೂರ್ಣ ನಾಶ ಆಯ್ತು ಅಲ್ಲಿಗೆ.
ನಮ್ಮದು ಐವತ್ತೆಂಟು ಸಬ್ಬು ಆರರಲ್ಲಿ ನಮ್ಮದು ಒಂದು ಎಕರೆ ಇದೆ. ನಮ್ಮದು ನಾಲ್ಕು ಜನ ನನ್ನ ಮಕ್ಕಳಿಗೂ ಹಂಗೆ ಮಾಡಿಸಿದ್ದೀನಿ. ಎಲ್ಲರಿಗೂ ಸೇರಿ ನಷ್ಟ ಪರಿಹಾರ ಅಂತ ಟಮಾಟೊ ಬೆಳೆ ಇದ್ದರೆ ಟಮಾಟೋನಲ್ಲಿ ಮಾವಿನ ಗಿಡ ಇದ್ದರೆ ಮಾವಿನ ಗಿಡನೂ ಹೋಯ್ತು, ಟಮಾಟೊ ಹೋಯ್ತು. ನಮಗೆಲ್ಲ ಖಾಲಿ ಪೇಪರ್, ಬಾಂಡ್ ಪೇಪರಲ್ಲಿ ಸೈನ್ ಹಾಕ್ಸ್ಕೊಂಡು ನಲ್ವತ್ತು ಸಾವಿರ ಕೊಟ್ಟು ತಗೊಂಡ್ರು. ಬರ್ತೀವಿ ಅಂತ ಹೋದವ್ರು ತಿರುಗಿ ಪತ್ತೆ ಇಲ್ಲ.
ನಮ್ಮ ಹೆಸರು ಮುನ್ಶಾಮಪ್ಪ ಅಂತ. ಸರ್ವೆ ನಂಬರ್ ಇಪ್ಪತ್ತೈದರಲ್ಲಿ ಕೆ ಇ ಬಿ ಕಾಂಪೌಂಡ್ ಗೋಡೆ ನಮ್ಮ ಜಮೀನಲ್ಲಿ ಬಿದ್ದಿರೋದು. ಕರೆಕ್ಟಾಗಿ ನಾಲ್ಕು ಕಂಬ ಹಾಕಿದ್ದಾರೆ. ಮೂವತ್ತು ಸಾವಿರ ಕೊಟ್ಟಿದ್ದಾರೆ. ಮೂವತ್ತು ಸಾವಿರ ಕೊಟ್ಟು ಖಾಲಿ ಪೇಪರಲ್ಲಿ ಸೈನ್ ಹಾಕಿಸ್ಕೊಂಡು ಮತ್ತೆ ಇಂಜಿನಿಯರ್ ಬರ್ತಾರಂತ ಏನು ಇವತ್ತು ಪರಿಹಾರ ಕೊಟ್ಟಿಲ್ಲ ಸರ್. ಒಂದು ಎಕರೆ ಜಮೀನು ಸರ್ವೆ ನಂಬರ್ ಇಪ್ಪತ್ತೈದಲ್ಲಿರೋದು, ಒಂದೇ ಎಕರೆ ಸರ್,
ಆ ಕಡೆ ತಿರುಗಿ
ಒಂದೇ ಎಕರೆ ಇರೋದು. ನಮ್ಮದು ಊರು ಗೋಪ್ಸಂದ್ರ ಅಂತ, ನಮ್ಮ ಹೆಸರು ಮುನ್ಶಾಮಪ್ಪ ಅಂತ. ಒಂದು ಎಕರೆ ಜಮೀನಲ್ಲಿ ನಾಲ್ಕು ಕಂಬ ಹಾಕಿದ್ದಾರೆ. ಎಷ್ಟು ದೊಡ್ಡ ದೊಡ್ಡ ಅಗಲ್ದಾಗ ಹಾಕ್ಬಿಟ್ಟು ಅದಕ್ಕೆ ಗುಣಿ ಮುಚ್ಚಿದಿರ, ಇವತ್ತು ಹಂಗೆ ಇದೆ.
ಖಾಲಿ ವ್ಯವಹಾರ ಯಾರು ಸೈನ್ ಹಾಕಿ ಹೇಳಿದ್ದು ನಿಮಗೆ?
ಇಲ್ಲ, ಅವರು ಕೆ ಬಿ ಅವರು ಬಂದು, ಕಾಂಟ್ರಾಕ್ಟರ್ ಬಂದು, ಇಂಜಿನಿಯರ್ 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 ಬಂದು ಸೈನ್ ಹಾಕ್ಸ್ಕೊಂಡು ಹೋಗಿದ್ದು ಸರ್ ಅಷ್ಟೇ.
ಇಂಜಿನಿಯರ್ ಅಂತ
ಯಾರು ಇಂಜಿನಿಯರ್ ಹೆಸರು?
ಮಂಜುನಾಥ್
ಮಂಜುನಾಥ್ ಅಂತ ಒಂದು ಎಕರೆ ಇಲ್ಲ ಸರ್, ಇದೇ ಲೈನ್ ಹೋಗಿರೋದು.
ಮಂಜುನಾಥ್ ಅಂತ. ನಂಬರ್ ಇದೆ ಬಿಡಿ.
ಅಲ್ಲೇ ಅಲ್ಲೇ ಸರ್, ಅಲ್ಲೇ ಅಲ್ಲೇ
ಅವನ್ನ ಅಲ್ಲಿ
ಕಡೆ ನೋಡಿ
ನಿಮಗೆ.
ನಮ್ಮ ಸರ್ಕಾರ ಪರಿಸ್ಥಿತಿಯಲ್ಲಿ ಈಗಿನ ಮಾರುಕಟ್ಟೆ ಬೆಲೆಯಲ್ಲಿ ಒಂದು ಸುಮಾರು ಒಂದು ಮೂವತ್ತು ನಲ್ವತ್ತು ಲಕ್ಷ ರೂಪಾಯಿ ಬರಬೇಕಾಗಿತ್ತು. ಆದರೆ ಬರೀ ಕೊಟ್ಟಿದ್ದು ಮೂವತ್ತು ಸಾವಿರ, ಖಾಲಿ ಪೇಪರಲ್ಲಿ ಸೈನ್ ಹಾಕ್ಸ್ಕೊಂಡು ಹೋಗಿರೋದಷ್ಟು ಅಷ್ಟೇ. ಇವತ್ತಿಗೂ ನಮ್ಗೆ ಪರಿಹಾರ ಸಿಕ್ಕಿಲ್ಲ ಸರ್. ಇತ್ತ ಕಡೆ ಬೇಜಾನ್ ಜನಕ್ಕೆ ಮಾಡಿದ್ದಾರೆ ಸರ್.
ಕಮ್ ಕಮ್ಕ ಅದೇ ರೀತಿ ಮಾಡಿರ್ತಾರೆ.
ಎಲ್ರಿಗೂ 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 ನನ್ಗೊಬ್ಬನಿಗೆ ಅಲ್ಲ, ಎಲ್ರಿಗೂ ಈ ಥರನೇ ಮಾಡಿ ಖಾಲಿ ಪೇಪರಲ್ಲಿ ಸೈನ್ ಹಾಕ್ಸ್ಕೊಂಡು ಹೋಗಿರೋದಷ್ಟು ಅಷ್ಟೇ. ಇಂಜಿನಿಯರ್ ಇಂಜಿನಿಯರ್ ಸರ್ ಅವರವರೇ ಮಂಜುನಾಥ್ ಅನ್ನೋರು ಎಲ್ಲ ಕಂಪಲ್ಸರಿ ಅವರೇ ಸೈನ್ ಮಾಡ್ಕೊಂಡು ಹೋಗಿರೋದು ಸರ್. ಖಾಲಿ ಪೇಪರ್ ತಗೊಂಬಟ್ಬಿಟ್ಟು ಸೈನ್ ಹಾಕಿ ಚೆಕ್ ಕೊಡ್ತೀವಿ ಅಂತೇಳಿ ತಗೊಂಡೋಗಿರೋದು ಅಷ್ಟೇ ಸರ್.